ಮಾಧ್ಯಮ ಮಾಧ್ಯಮದೇ ಏನಿವತ್ತು ನಮ್ಮ ಬಲಗೈ ಸಮುದಾಯದ ಎಲ್ಲ ಮುಖಂಡರು ಇವತ್ತು ಮುಳಬಾಗಲ ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ಸೇರಿಕೊಂಡು ಏನು ಮೂವತ್ತನೇ ತಾರೀಕು ನಮ್ಮ ಗಡಿ ಭಾಗವಾದ ತುಂಗ್ನೂರು ಗ್ರಾಮದಲ್ಲಿ ಒಂದು ಮಾಲಮಹಾನಾಡು ಕಡೆಯಿಂದ ಮಾಲಲ ಸಮಾವೇಶ ಅಂತೇಳಿ ಆಂಧ್ರ ಕಡೆ ಏನಂತಾರೆ ಇದು ಕರ್ನಾಟಕದಲ್ಲಿ ಬಲಗೈ ಜನಾಂಗ ಅಂತಾರೆ ಅಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನು ನಡೆಯುತ್ತಿತ್ತು ಆ ಸಮಾವೇಶಕ್ಕೆ ಏನು ನಮ್ಮ ಗಡಿ ತಾಲೂಕಾಗಿರ್ತಕ್ಕಂಥ ಮುಳುಬಾಗಲಿನಿಂದ ಬಲಗೈ ಸಮಾಜ ಅಲ್ಲಿ ಆ ಸಮಾವೇಶಕ್ಕೆ ಹೋಗುವಂಥ ಒಂದು ಸಂದರ್ಭ ಬಂದಿದೆ ಆ ಸಂದರ್ಭದ ಅನುಗುಣವಾಗಿ ಒಂದು ಆಂಧ್ರ ಪ್ರದೇಶದ ಒಂದು ದೊಡ್ಡ ಕ್ರಾಂತಿಕಾರಿ ಅನಿಸ್ಕೊಳ್ತಾ ಇರ್ತಕ್ಕಂಥ ಸಮಾಜದ ಮುಖಂಡರಾಗಿರ್ತಕ್ಕಂಥ ರೇಂಜಲ್ ರಾಜೇಶ್ ಅಂತೇಳಿ ಏನು ಕವಿಗಳಿದ್ದಾರೆ ಅವರು ಹೋರಾಟಗಾರರು ಕವಿಗಳು ವಿಚಾರವಾದಿ ವಿಚಾರವಾದಿಗಳು ಆಗಿರ್ತಕ್ಕಂಥ ರಾಜೇಶ್ರವರು ಹೈದ್ರಾಬಾದ್ನಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮುಳುಬಾಗಲಿಗೆ ಆಗಮಿಸ್ತಾ ಇದ್ದಾರೆ ಆ ಮುಳುಬಾಗಿಲಿಗೆ ಆಗಮಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ತಾಲೂಕಿನ ಬಲಗೈ ಜನಾಂಗದ ಪಕ್ಷರಹಿತ ಮುಖಂಡರುಗಳು ರಾಜಕೀಯ ರಹಿತ ಮುಖಂಡರುಗಳು ಬಲಗೈ ಸಮಾಜದ ಯುವ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಆ ಒಂದು ಸಮಾಜದ ಮುಖಂಡರನ್ನು ಬರ್ತಾ ಇರೋದರಿಂದ ಪ್ರತಿಯೊಬ್ಬರೂ ಸಹ ಈ ಒಂದು ಮಾಧ್ಯಮದ ಮುಖಾಂತರ ಏನು ಇಲ್ಲಿ ಸೇರಿರ್ತಕ್ಕಂಥ ಮುಖಂಡರುಗಳೆಲ್ಲರೂ ಒಂದು ಸಂದೇಶ ಕೊಡ್ತಾ ಇದ್ದೀವಿ ಆ ಸಂದೇಶವನ್ನು ಪಾಲಿಸಿ ಆ ಒಂದು ರೇಂಜಲ್ ರಾಜೇಶ್ ಸರ್ ಬರ್ತಾ ಇರೋವಂಥ ಒಂದು ಆಗಮನಕ್ಕೆ ತಾವೆಲ್ಲೂ ಅವತ್ತಿನ ದಿನ ಬೆಳಗ್ಗೆ ಹತ್ತು ಗಂಟೆ ಸಮಯಕ್ಕೆ ಎಲ್ಲರೂ ಅಂಬೇಡ್ಕರ್ ಸಾಹೇಬ್ರ ವೃತ್ತಕ್ಕೆ ಬರಬೇಕು ಅವರನ್ನು ಸ್ವಾಗತಿಸಿ ಮತ್ತೆ ಇಲ್ಲಿಂದ ಬೀಳ್ಕೊಡುಗೆ ಅಂತ ಏನಂತಕೊಳ್ತಾ ಇದ್ದೀವಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅದರ ಜೊತೆಗೆ ಇವತ್ತು ಮೊದಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ಸಮ ಸಮಾಜವನ್ನು ಕಟ್ಟೋದ್ರ ಕಡೆ ಗಮನ ಕೊಟ್ಟಿದ್ದರು ಇವತ್ತೇನು ಸದಾಶಿವ ಆಯೋಗ ಅಂಥೇಳಿ ಏನು ಬಂತು ಸದಾಶಿವ ಆಯೋಗದ ಒಂದು ಜಾರಿ ಮುಖಾಂತರ ಇವತ್ತು ಒಂದು ಪಾರ್ಲಿಮೆಂಟಲ್ಲಿ ಇತ್ಯರ್ಥ ಆಗಬೇಕಾಗಿರ್ತಕ್ಕಂಥ ಒಂದು ಮೀಸಲಾತಿಯನ್ನು ಇವತ್ತು ಕೋರ್ಟ್ಗಳ ಮುಖಾಂತರ ನ್ಯಾಯಾಲಯಗಳ ಮುಖಾಂತರ ಮಾಡಿಸೋದ್ರ ಕಡೆಗೆ ರಾಜಕಾರಣ ಹೊರಟಿದೆ ಯಾವುದೇ ಒಂದು ಜಾತಿ ಸಮೀಕ್ಷೆ ಆಗಿರ್ಬೋದು ಯಾವುದೇ ಒಂದು ಜಾತಿಯನ್ನು ಸೇರ್ಪಡೆ ಆಗಿರ್ಬೋದು ಯಾವುದೇ ಒಂದು ಮೀಸಲಾತಿ ಆಗಿರ್ಬೋದು ಇತ್ಯರ್ಥ ಆಗಬೇಕು ಅಂತಂದರೆ ಸಂಸದರ ಭವನದಲ್ಲಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಇತ್ಯರ್ಥ ಆಗಬೇಕು ಅದನ್ನು ಬಿಟ್ಬಿಟ್ಟು ಈ ರೀತಿ ಗೊಂದಲಗಳನ್ನು ಸೃಷ್ಟಿಸಿ ಇವತ್ತು ನಮ್ಮ ಆದ್ಯ ಕರ್ನಾಟಕ ಮತ್ತು ಆದಿ ದ್ರಾವಿಡ ಏನಿವತ್ತು ಸಮಾಜವನ್ನು ಕಟ್ಟಲಿಕ್ಕೆ ಹಿಂದಿನಿಂದ ಬಂದಿದ್ದೀವೋ ಆ ಒಂದು ಸಮಾಜದಲ್ಲಿ ಒಡ್ಕುಟ್ಟಿರ್ತಕ್ಕಂಥ ಕೆಲಸ ಇವತ್ತು ಕೋಮುವಾದಿ ಪಕ್ಷ ಮಾಡಿದೆ ಇಂಥ ಒಂದು ಕೋಮುವಾದಿ ಪಕ್ಷಕ್ಕೆ ನಾವು ಯಾವ ರೀತಿ ಬುದ್ಧಿ ಕಲಿಸ್ಬೇಕನ್ನೋದನ್ನು ಕೂಡ ನಮ್ಮ ಸಮಾಜ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ ಇವತ್ತು ಆ ಸಮಾಜದ ಹಿರಿಯರು ಇವತ್ತು ಆಂಧ್ರದಲ್ಲಿ ಹೇಳ್ತಾರೆ ಇದನ್ನು ಪ್ರತಿಯೊಬ್ಬ ಬಲಗೈ ಸಮಾಜ ಯೋಚನೆ ಮಾಡಬೇಕು ಮಾಲಲು ಸೈಕೋಲು ಅಂತೇಳಿ ಹೇಳ್ತಾರೆ ಎಷ್ಟು ಜನ ಇದನ್ನು ಗಮನಿಸಿದಾರೋ ಬಿಟ್ಟಿದ್ದಾರೋ ಇದು ನಮ್ಮ ಬಲಗೈ ಸಮಾಜ ವಲಯರ್ ಅನ್ಸ್ಕೊಂಡಿರ್ತಕ್ಕಂಥವರು ಕೀವು ರಕ್ತ ಇದ್ದರೆ ಇವತ್ತು ದೇಹದಲ್ಲಿ ಏನಾದ್ರೂ ಒಂದು ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದ್ದರೆ ಮಾಲಲು ಸೈಕೋ ಸೈಕೋ ಮಾಲಲು ಅಂತ ಹೇಳ್ತಾರೆ ಏನು ಎಡಗೈ ಸಮಾಜದ ಮುಖ್ಯಸ್ಥರಾಗಿರ್ತಕ್ಕಂಥವರು ಮಾಲಲು ಸೈಕೋ ಮಾಲಲು ಅಂತಾರೆ ಅಲ್ಲಿಗೇನು ನಾವು ಸನ್ಯಾಸಿಗಳ ಇಲ್ಲ ಅಂತಂದರೆ ಗಂಡಸ್ಥಾನ ಇಲ್ಲದೆ ಇರ್ತಕ್ಕಂಥವರ ಇದನ್ನು ನಾವು ಮುಂದಿನ ದಿನಗಳಲ್ಲಿ ನಮಗೆ ನಾವೇನೇ ಪ್ರಶ್ನೆ ಮಾಡ್ಕೊಬೇಕು ನಾವು ಯಾವುದೇ ಸಮಾಜದ ವಿರುದ್ಧವಾಗಲ್ಲ ಇಷ್ಟು ಶತಶತಮಾನಗಳಿಂದ ನಾವೆಲ್ಲ ಒಟ್ಟೊಟ್ಟಿಗೆ ಇಟ್ಕೊಂಡೆ ಒಟ್ಟೊಟ್ಟಿಗೆ ನಾವೂ ಸಹ ಸದಾಶಿವ ಆಯೋಗ ಜಾರಿಗೆ ಬರಬೇಕು ಒಳ ಮೀಸಲಾತಿ ಜಾರಿಯಾಗಬೇಕು ಪ್ರತಿಯೊಬ್ಬರಿಗೂ ವರ್ಗೀಕರಣದ ಜನಸಂಖ್ಯಾ ಆಧಾರದಲ್ಲಿ ಏನು ಆ ಮೀಸಲಾತಿ ಕೊಡಬೇಕು ಅಂತೇಳಿ ದಲಿತ ಸಂಘರ್ಷ ಸಂಸ್ಥೆಗಳು ಇಂದಿನಿಂದನೂ ಹೋರಾಟ ಮಾಡ್ಕೊಂಡು ಇವತ್ತು ಎಲ್ಲೋ ಒಂದು ಕಡೆ ಸಮಾಜವನ್ನು ಡಿವೈಡ್ ಮಾಡಿ ನಾವು ನಾವೇ ಪ್ರತ್ಯೇಕ ನೀವೇ ಪ್ರತ್ಯಕ್ಕ ಅಂತೇಳಿ ಒಂದು ಕಡೆ ಬಾಬಾ ಸಾಹೇಬ್ರನ್ನ ಒಲೆಯರ್ ಪೋಲಿಸ್ತಾರೆ ಒಂದು ಸರಿ ಒಂದು ಕಡೆ ಕ್ರಾಂತಿಕಾರಿ ಹಸಿರು ಕ್ರಾಂತಿ ಆಗಿರ್ತಕ್ಕಂಥ ಜ ಜನಜೀವನ ರಾಮನರನ್ನ ಒಂದು ಕಡೆ ಡಿವೈಡ್ ಮಾಡ್ತಾರೆ ಇದು ಯಾವ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ನಾವು ಇವತ್ತು ನಾಳೆ ಅವ್ರನ್ನ ಕೊಚ್ತಾ ಇದ್ರೆ ನಾವು ಮಾತಾಡೋಂಗಿಲ್ಲ ನಾವು ನಮ್ಮನ್ನು ಕೊಚ್ತಾ ಇದ್ರೆ ಅವ್ರನ್ನ ಮಾತಾಡೋಂಗಿಲ್ಲ ಒಳಮೆ ಸಲಾತಿ ಜಾರಿ ಆಗಬೇಕಾದ್ರೆ ಎರಡೂ ಸಮುದಾಯಗಳು ಒಟ್ಟೊಟ್ಟಿಗೆ ಕೂತ್ಕೊಂಡು ಮಾತಾಡಿ ವಿದ್ಯಾರ್ಥ ಪಡಿಸ್ಕೊಂಡು ಒಳ್ಳೆ ಹಾದಿಯಲ್ಲಿ ಹೋದರೆ ಒಂದು ಉತ್ತಮ ಬೆಳವಣಿಗೆ ಆಗ್ತದೆ ಅಂಥ ಒಂದು ಇದನ್ನು ಬಿಟ್ಟು ಇವತ್ತು ನಮ್ಮ ಸಮಾಜ ನಮಗೆ ಹೆಚ್ಚಾಗ್ತಾ ಇದೆ ಆ ಸಮಾಜ ಅವ್ರಿಗೆ ಹೆಚ್ಚಾಗ್ತಾ ಇದೆ ಇದು ಎಲ್ಲಿಗೆ ಯಾವ ಮಟ್ಟಕ್ಕೆ ಹೋಗ್ತದೆ ಅನ್ನೋದನ್ನು ಕೂಡ ಜನತೆ ಯೋಚನೆಗಳು ಮಾಡಬೇಕಾಗಿದೆ ಅಂಥ ಒಂದು ಸುಸಂದರ್ಭಗಳು ಇವಾಗ ಬಂದಿದ್ದಾವೆ ಬಂದಿರೋದನ್ನು ತಡಿಯೋಕ್ಕಾಗಲ್ಲ ಈಗ ಅವ್ರವ್ರದ್ದು ಅವರವ್ರ ಈಗ ಈ ಹಿಂದೆಯಿಂದನೂ ಆಗ್ತಾ ಬಂದಿದೆ ಇವತ್ತು ಸಮಾಜ ಸಮಾಜಗಳಲ್ಲಿ ಇವತ್ತೇನು ಬೇರೆ ಬೇರೆ ಸಮುದಾಯಗಳೆಲ್ಲ ಆಯಾ ಸಂಘಟನೆಗಳನ್ನು ಕಟ್ಕೊಂಡು ಹೋಗಿದ್ದಾವೆ ಆದರೆ ಬಲಗೈ ಸ ಜನಾಂಗ ಇವತ್ತು ದಲಿತ ಸಂಘ ಸಮಿತಿ ಬಿಟ್ಟು ಎಲ್ಲೂ ನಾವು ಬೇರೆ ಸಂಘ ಅಂತೇಳಿ ಬಂದಿಲ್ಲ ಈ ಕಾಲಕ್ಕೆ ಇವತ್ತು ನಾವೂ ಸಹ ಕರ್ನಾಟಕದಲ್ಲಿ ಏನು ಇವತ್ತು ಈ ಕೋಲಾರ ಜಿಲ್ಲೆಯೇ ನಾಲ್ಕು ಲಕ್ಷ ಚಿಲ್ಲರೆ ನಾವು ಏನಿದ್ದೀವಿ ಜನಾಂಗ ಆ ಜನಾಂಗ ಇವತ್ತು ಒಗ್ಗೂಡ್ತೀವಿ ಒಗ್ಗೂಡೋದ್ರ ಮುಖಾಂತರ ಈ ಒಂದು ಮುಳುಬಾಗಲಿಂದನೇ ಈ ಒಂದು ದಕ್ಷಿಣ ಭಾರತದಲ್ಲಿ ಮುಳುಬಾಗಲಿಂದನೇ ಪ್ರಾರಂಭ ಆಗ್ತದೆ ಮಾ ಮ ಏನು ಅಲ್ಲಿ ಮಾಲ ಮಹಾನಾಡು ಅಂತಾರೆ ಇಲ್ಲಿ ಚಲವಾದಿ ಅಂತೇಳಿ ಹೆಸರು ಬರ್ತದೋ ಇಲ್ಲ ಬಲಗೈ ಸಮಾಜ ಅಂತ ಬರ್ತದೋ ಈ ಇರ್ತಕ್ಕಂಥ ನಮ್ಮ ಬಲಗೈ ಸಮಾಜದ ಶಾಸಕರುಗಳತ್ರನೂ ನಾವು ಮಾತಾಡ್ತೀವಿ ಅದ್ರ ಸಂಬಂಧಪಡ್ತಕ್ಕಂಥ ಅಧಿಕಾರಿ ವರ್ಗಗಳನ್ನು ಮಾತಾಡ್ತೀವಿ ಅದಕ್ಕೆ ಸಂಬಂಧಪಡ್ತಕ್ಕಂಥ ಹಿರಿಯ ನಾಯಕರುಗಳನ್ನು ಮಾತಾಡ್ತೀವಿ ಅದ್ರ ಸಂಬಂಧಪಡ್ತಕ್ಕಂಥ ಸಂಘ ಸಂಸ್ಥೆ ಮುಖಂಡರುಗಳನ್ನು ಮಾತಾಡ್ತೀವಿ ಮಾತಾಡಿ ಇಲ್ಲಿಂದನೇ ಬಲಗೈ ಸಮಾಶ ಸಮಾವೇಶವನ್ನು ಪ್ರಾರಂಭಿಸೋದ್ರ ಮುಖಾಂತರ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ಪ್ರತಿ ಹಳ್ಳಿಯಲ್ಲೂ ಬರ್ತಕ್ಕಂಥ ಸಮಾಜದ ಮುಖಂಡ ಏನು ಆಂಧ್ರ ಪ್ರದೇಶದ ಒಂದು ಮುಖ್ಯ ರಿವಾರಿ ಆಗಿರ್ತಕ್ಕಂಥ ರೇಂಜಲ್ ರಾಜೇಶ್ ರವರು ಇವತ್ತು ಪ್ರತಿಯೊಬ್ಬರು ಯೂಟ್ಯೂಬ್ ಚಾನಲನ್ನು ನೀವು ಓಪನ್ ಮಾಡಿ ನೋಡಬೇಕು ರೇಂಜಲ್ ರಾಜೇಶ್ ಅವರು ಇವತ್ತು ಈ ಒಂದು ಮುಳುಭಾಗಲಿಗೆ ಬರ್ತಾ ಇದ್ದಾರೆ ಅವರು ಬರ್ತಕ್ಕಂಥ ಒಂದು ಆಗಮನವನ್ನು ದಯವಿಟ್ಟು ಪ್ರತಿಯೊಬ್ಬರು ಬಂದು ಸ್ವಾಗತಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಬಲಗೈ ಸಮಾಜದಲ್ಲಿ ವಿನಂತಿ ಮಾಡ್ತೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ